ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ದೇವರು ಕೊಡುವಂಥ ಅತ್ಯಧಿಕವಾಗಿರುವಂಥ ಆ ಮಹಿಮೆಯ ಆಶೀರ್ವಾದಗಳನ್ನು ನೋಡುವುದಕ್ಕೆ ಮನಸ್ಸು ಮಾಡ್ತಾ ಇದ್ದೇವೆ. ಮಹಿಮೆಯ ಅತ್ಯಧಿಕವಾದ ಆಶೀರ್ವಾದಗಳಲ್ಲಿ ದೇವರು ನಮಗೆ ಕೊಡುವಂಥ ಶಾಂತಿ ಅದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು ಪ್ರಿಯ. ಯಾಕಂದರೆ ಈ ಲೋಕದಲ್ಲಿ ನೋಡುವಾಗ ಶಾಂತಿಯೇ ಇಲ್ಲದಂಥ ಒಂದು ಜಗತ್ತನ್ನು ಈ ದಿವಸ ನಾವು ನೋಡ್ಕೊಳ್ತೇವೆ. ರೋಮ 8:20 ವಚನದಲ್ಲಿ ಪ್ರಸರ್ವೇದನೆ ಪಡ್ತಾ ಇರುವಂಥ ಜಗತ್ತನ್ನು ನಾವು ನೋಡ್ಕೊಳ್ತೇವೆ. ಯೆಶಾಯ 57ನೇ ಅಧ್ಯಾಯದ 20ನೇ ವಚನದಲ್ಲಿ ದುಷ್ಟರಲ್ಲಿ ಸಮಾಧಾನವೇ ಇಲ್ಲ ಎಂಬುದಾಗಿ. ಲೋಕದಲ್ಲಿ ನೋಡುವಾಗ ದೇವರ ಮಾರ್ಗವನ್ನು ಅರಿಯದೆ ದುಷ್ಟತ್ವದಲ್ಲಿ ನಡೆಯುವಂಥ ಜನರಲ್ಲಿ ಈ ಸಮಾಧಾನ ಇಲ್ಲದೆ ಇರುವುದನ್ನು ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ಕರ್ತನು ನಾನು ನಿಮಗೆ ಶಾಂತಿಯನ್ನು ಕೊಡ್ತೇನೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡ್ತೇನೆ ಎಂಬುದಾಗಿ ಕರ್ತನು ನೇರವಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೊಳ್ತೇವೆ. ಆತನಲ್ಲಿರುವಂಥ ಆ ನಿಜವಾದ ಶಾಂತಿಯಲ್ಲಿ ನಾವು ಇರಬೇಕನ್ನುವಂಥದ್ದೇ ಆತನ ಮಹಿಮೆಯ ಆಶಯ ಆಗಿದೆ ನನ್ನ ಪ್ರಿಯರೇ. ನಾವು ಯೋಹಾನ್ ಬರೆಸುವಾರ್ತೆ 14ನೇ ಅಧ್ಯಾಯದ 27ನೇ ವಚನದಲ್ಲಿ ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಎಂಬುದಾಗಿ ಕರ್ತನೆ ಹೇಳ್ತಾರೆ. ಆ ಶಾಂತಿ ಅತಿ ಪ್ರಾಮುಖ್ಯವಾಗಿರುವಂಥ, ಯಾಕಂದರೆ ಆ ದೇವರ ಶಾಂತಿ ನಮ್ಮಲ್ಲಿ ಇರುವಾಗಲೇ ಮಾತ್ರ ಪವಿತ್ರಾತ್ಮನ ಮಹಿಮೆಯಲ್ಲಿ ನಡೆಯುವುದಕ್ಕೆ ನಾವು ಸಾಧ್ಯ ಎಂಬುದಾಗಿ ರೋಮಾಪುರದವರು ಬರೆದ ಪತ್ರಿಕೆ 15ನೇ ಅಧ್ಯಾಯದ 13ನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ. ನಿರೀಕ್ಷೆಗೆ ಮೂಲನಾದ ದೇವರು ನಂಬಿಕೆಯುಂಟಾದ ಸಂತೋಷವನ್ನ, ಮನಃಶಾಂತಿಯನ್ನು ನಿಮಗೆ ಪರಿಪೂರ್ಣವಾಗಿ ದಯಪಾಲಿಸಲಿ. ನೀವು ಪವಿತ್ರಾತ್ಮನಿಂದ ಬಲಗೊಂಡವರಾಗಿ ನಿರೀಕ್ಷೆಯಲ್ಲಿ ಅಭಿವೃದ್ಧಿಯನ್ನ ಹೊಂದುವಂತೆ ಅನುಗ್ರಹಿಸಲಿ. ಪ್ರಿಯರೇ, ಯಾವಾಗ ದೇವರ ಶಾಂತಿ ನಮ್ಮಲ್ಲಿ ನೆಲೆಗೊಳ್ಳುತ್ತದೋ ಅವಾಗ ಮಾತ್ರ ನಾವು ಪವಿತ್ರಾತ್ಮನ ಮಹಿಮೆಯಲ್ಲಿ ನಡೆಯುವುದಕ್ಕೆ ಸಾಧ್ಯ ಮತ್ತು ಯೇಸುವಿನಲ್ಲಿ ನಂಬುವುದಕ್ಕೆ ಸಹ ನಮ್ಮ ಕಡೆ ಸಾಧ್ಯ. ಯಾಕಂದರೆ ಯೇಸುವಿನಲ್ಲಿ ನಂಬಿರುವಾಗಲೂ ಮಾತ್ರ ಆ ಸಮಾಧಾನ ಶಾಂತಿ ನಮ್ಮಲ್ಲಿ ಪ್ರವೇಶ ಎಂಬುದಾಗಿ ಅದೇ ರೋಮಾಪುರದವ್ರ ಬರೆದ ಪತ್ರಿಕೆ 5ನೇ ಅಧ್ಯಾಯದ 1ನೇ ವಚನದಲ್ಲಿ ನಾವು ನೋಡ್ಕೋತೀವಿ. ಹೀಗಿರಲಾಗಿ ನಾವು ನಂಬಿಕೆಯಿಂದ ಉಂಟಾದ ನೀತಿವಂತರಾದ ಕಾರಣ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮ್ಮೊಂದಿಗೆ ಉಂಟಾದ ಸಮಾಧಾನದಲ್ಲಿರೋಣ. ಯೇಸುವಿನ ಮೂಲಕ ಉಂಟಾದ ಆ ಸಮಾಧಾನದಲ್ಲಿ ನಾವಿರುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡ್ಬೇಕು ನನ್ನ ಪ್ರಿಯ ನನ್ನ ದೇವಜನರೇ. ಎಷ್ಟೋ ದೇವರ ಮಕ್ಕಳಿಗೆ ಆ ಸಮಾಧಾನದ ವಿಷಯದಲ್ಲಿ, ಶಾಂತಿ ವಿಷಯದಲ್ಲಿ ಮನಸ್ಸೇ ಇರುವುದಿಲ್ಲ. ಕಾರಣ ಏನು? ಪವಿತ್ರಾತ್ಮನಿಗೆ ಒಳಗಾಗುವುದಕ್ಕೆ ಮನಸ್ಸೇ ಮಾಡುವುದಿಲ್ಲ. ಪವಿತ್ರಾತ್ಮನಿಗೆ ಯಾರು ಒಳಗಾಗ್ತಾರೋ ಅವರಿಗೆ ಮಾತ್ರ ಶಾಂತಿ, ಸಮಾಧಾನ ಸಿಗ್ತದೆ ಎಂಬುದಾಗಿ ಅದೇ ರೋಮ 8ನೇ ಅಧ್ಯಾಯದ 6ನೇ ವಚನದಲ್ಲಿ ನಾವು ನೋಡ್ಕೋತೇವೆ.
ಪವಿತ್ರಾತ್ಮನೇ ನಮಗೆ ಈ ಫಲವನ್ನು ಕೊಡ್ತಾರೆ ಎಂಬುದಾಗಿ ಗಲಾತ್ಯ 5:2 ನಾವು ನೋಡ್ತೇವೆ ಪ್ರಿಯ. ಈ ಕಾರಣ ಈ ಕ್ರಿಸ್ತನಿಂದುಂಟಾದ ಆ ಶಾಂತಿ ಸಮಾಧಾನದಲ್ಲಿ ನಾವು ನೆಲೆಗೊಂಡಾಗ ಮಾತ್ರ ಲೋಕವನ್ನು ಜಯಿಸುವುದಕ್ಕೆ ಸಾಧ್ಯ. ಯೇಸು ನನ್ನಲ್ಲಿರುವ ಶಾಂತಿ ಅದು ಧೈರ್ಯವಾಗಿರ್ರಿ, ಅದು ಲೋಕವನ್ನು ಜಯಿಸಿರುವಂಥ ಶಾಂತಿ ಎಂಬುದಾಗಿ ಹೇಳಿರುವುದನ್ನು ನಾವು ನೋಡ್ಕೋತೇವೆ ಯೋಹಾನ 16:33. ಅದಕ್ಕಾಗಿ ನಮಗೆ ಶಾಂತಿದಾಯಕನಾದ ದೇವರು ನಮ್ಮೊಳಗೆ ವಾಸ ಮಾಡಬೇಕು ಪ್ರಿಯರೇ. ಫಿಲಿಪ್ಪಿ 4:7 ಪ್ರಕಾರ ಶಾಂತಿದಾಯಕನಾದ ದೇವರು ನಮ್ಮಲ್ಲಿ ವಾಸ ಮಾಡುವಾಗ ಮಾತ್ರವೇ ನಾವು ಲೋಕದ ಮಹಿಮೆಯ ಜೀವಿತವನ್ನು ಆ ಪ್ರಭಾವದಿಂದ ಸಾಗಿಸುವುದಕ್ಕೆ ಸಾಧ್ಯವಾಗ್ತದೆ. ಈ ಕಾರಣ ನಾವು ಆ ಶಾಂತಿಯಲ್ಲಿ ನೆಲೆಗೊಳ್ಳುವುದಕ್ಕೆ ಕರ್ತನ ಮುಂದೆ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ಆತನು ಶಾಂತಿದಾಯಕನಾಗಿದ್ದಾನೆ. ಆ ಶಾಂತಿಯನ್ನು ನಮಗೆ ಅನುಗ್ರಹಿಸಿಕೊಡುವುದಕ್ಕೆ ಮನಸ್ಸು ಮಾಡ್ತಾನೆ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.